ಟೈಮ್ಸ್ 24X7 ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಅಮರ್. ಸೊ ಏನಪ್ಪ ವಿಷಯ ಅಂದರೆ, ನಾವು ಇವತ್ತು ಬಂದಿದ್ದೇವೆ ಬೆಂಡವಾಡ ಹತ್ತಿರ ಇರುವ ಜಾಗನೂರ್ ಕ್ರಾಸ್ ಬಳಿ. ಸೊ ಏನಪ್ಪ ವಿಷಯ ಅಂದರೆ, ಈ ಒಂದು ನಿಪ್ಪಾಣಿ ಟು ಮಹಾಲಿಂಗಪುರ್ ರಸ್ತೆಯ ಎಡಭಾಗದಲ್ಲಿ ಸುಮಾರು ವರ್ಷಗಳಿಂದ ಕಾಯಿಪಲ್ಯ ವ್ಯಾಪಾರ ಮಾರುಕಟ್ಟೆ ನಡೆಸುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ತುಂಬ ತೊಂದರೆಯಾಗುತ್ತಿದ್ದು, ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಸೊ ಎಚ್ಚೆತ್ತುಕೊಂಡು ರೈತರಿಗೆ ಅನುಕೂಲವಾಗಲಿ ಎಂದು ಈ ಒಂದು ಮಾರುಕಟ್ಟೆಯನ್ನು ಸ್ಥಳಾಂತರಿಸಿ ಈ ಜಾಗನೂರ್ ಕ್ರಾಸ್ ಬಳಿ ಹತ್ತಿರ ಇರುವ ಜಾಗನೂರ್ ಕ್ರಾಸ್ ಬಸ್ ನಿಲ್ದಾಣದ ಹಿಂದುಗಡೆ ರೈತರಿಗೆ ಅನುಕೂಲವಾಗಲಿ ಎಂದು ಮಾರುಕಟ್ಟೆಯನ್ನು ನಡೆಸುತ್ತಿದ್ದಾರೆ. ನೋಡೋಣ ಬನ್ನಿ ವೀಕ್ಷಕರೇ, ಆ ಮಾರುಕಟ್ಟೆಯನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸುವುದಷ್ಟೇ ಅಲ್ಲದೆ ರೈತರ ಹೇಳಿಕೆಯನ್ನು ಕೂಡ ನಿಮ್ಮ ಮುಂದೆ ಇಡುತ್ತೇವೆ. ಬನ್ನಿ ವೀಕ್ಷಕರೇ, ಈ ಒಂದು ಜಾಗನೂರ್ ರಸ್ತೆಯನ್ನು ನೋಡಿ ಬನ್ನಿ ವೀಕ್ಷಕರೇ. ಈ ಒಂದು ನಂದಿ ಜೋಡ ಲಿಂಗೇಶ್ವರ ಮಠಕ್ಕೆ ಹೋಗುವ ರಸ್ತೆ, ಈ ಒಂದು ಬಸ್ ನಿಲ್ದಾಣ ಹಿಂದಗಡೆನೆ ಹೊಸ ಮಾರುಕಟ್ಟೆಯನ್ನ ಬೆಂಡವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಅನುಮೋದನೆ ಪಡೆದು ಈ ಒಂದು ಮಾರುಕಟ್ಟೆಯನ್ನ ನಡೆಸುತ್ತಿದ್ದಾರೆ. ಇದರಿಂದ ರೈತರಿಗೆ ತುಂಬಾ ಅನುಕೂಲವಾಗ್ತಿದೆ. ಇಲ್ಲಿ ನೋಡಿ ಬನ್ನಿ ವೀಕ್ಷಕರೇ, ಕಾಯಿಪಲ್ಯ ಮಾರುಕಟ್ಟೆ ಬೆಂಡವಾಡ, ಈ ಒಂದು ಸಂತೆ ನಡೆಯುವ ಸ್ಥಳ ಬೆಂಡವಾಡದಿಂದ ಅನುಮೋದನೆ ಪಡೆದಿರುತ್ತದೆ ಎಂದು ಗ್ರಾಮ ಪಂಚಾಯಿತಿಯವರು ಒಂದು ನಾಮಫಲಕವನ್ನು ಕೂಡ ಹಾಕಿದ್ದಾರೆ. ಇದರಿಂದ ರೈತರಿಗೆ ತುಂಬಾ ಅನುಕೂಲವಾಗುತ್ತಿದೆ. ಇದೇ ನೋಡಿ ರಸ್ತೆ, ಪುಣ್ಯಕ್ಷೇತ್ರ ಹೊನಕುಪ್ಪಿಗೆ ನಂದಿ ಜೋಡಲಿಂಗೇಶ್ವರ ಮಠಕ್ಕೆ ಹೋಗುವ ರಸ್ತೆಯ ಪಕ್ಕದಲ್ಲೇ ಈ ಒಂದು ಮಾರುಕಟ್ಟೆ ನಡೀತಾ ಇದೆ. ವೀಕ್ಷಕರೇ, ರೈತರನ್ನು ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಗೆ ಯಾವರು ಸರ್?
ನಮ್ಮ ಬಾಂಬೆ.
ಹೌದು, ಇಲ್ಲಿ ಮಾರುಕಟ್ಟೆ ಸ್ಥಳಾಂತರಿಸಲಾಗಿದೆ ಸರ್. ಇವಾಗ ಹೊಸ ಹೊಸ ಮಾರುಕಟ್ಟೆಯನ್ನ ಇಲ್ಲಿ ಬೆಂಡವಾಡ ಗ್ರಾಮ ಪಂಚಾಯಿತಿಯಿಂದ ಅನುಮೋದನೆ ಪಡೆದು ಇಲ್ಲಿ ಒಂದು ಮಾರುಕಟ್ಟೆಯನ್ನು ನಡೆಸುತ್ತಿದ್ದಾರೆ. ಸೊ ಇದರಿಂದ ಯಾವುದೇ ಟ್ರಾಫಿಕ್ ಜಾಮ್ ಆಗಲಿ ಅಥವಾ ನಿಮಗೆ ಏನಾದರೂ ತೊಂದರೆ ಆಗಲಿ ನಡೀತಿದೆಯಾ?
ಇಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಎಲ್ಲ ಎಲ್ಲ ರೀತಿಯಿಂದ ಅನುಕೂಲ ಐತಿ ಇಲ್ಲಿ. ಇಲ್ಲಿ ಯಾವುದೇ ರೀತಿ ಟ್ರಾಫಿಕ್ ಇಲ್ಲ, ಏನಿಲ್ಲ. ಮುಂದೆ ಜಾಗ ಭಾಳ ಹಿಂಬೈತಿ, ರೈತರಿಗೆ ಭಾಳ ಅನುಕೂಲ ಐತಿ. ಇದು ಹೆಂಗೆ ಮಾರ್ಕೆಟ್ ಅಂತಂದ್ರೆ ರೈತರಿಂದ ರೈತರಿಂದ ನಡೆಸುವಂಥ ಮಾರ್ಕೆಟ್ ಆಗೈತಿ ಇದು. ಅದಕ್ಕೆ ಭಾರಿ ಒಳ್ಳೇದೈತಿ. ಇಲ್ಲಿ ಮಾಡಿದ್ದು ಭಾಳಷ್ಟು ರೈತರಿಗೆ ಭಾಳಷ್ಟು ಅನುಕೂಲ ಐತಿ.
ಎಲ್ಲ ಹುಮ್ಮಸ್ಸಾದಂಗೆ ಐತ್ರಿ ಸರ್. ಅದು ಹೊಸ ಮಾರ್ಕೆಟ್ ಆಗಿ ಟ್ರಾಫಿಕ್ಕು ಇಲ್ಲ, ರೈತರಿಗೆ ತೊಂದರೆನೂ ಇಲ್ಲ, ಹೋಗಾಕ ಬರಕ್ಕೆ ಅನುಕೂಲ ಇಲ್ಲ, ನಮಗೆಲ್ಲ ಒಳ್ಳೆ ದನ ಐತ್ರಿ ಸರ್.
ಪಂಚಾಯತಿಯಿಂದ ಅನುಮೋದನೆ ಪಡೆದೈತ್ರಿ ಸರ್ ಇದು?
ಬರೋದೈತ್ರಲ್ಲ ಸರ್.
ಓಕೆ, ನಿಮ್ಮ ಹೆಸರು?
ಅಪ್ಪಯ್ಯ ಅಂತ ಹೇಳಿ.
ಓಕೆ.
ಜಾಗನೂರ್ ಕ್ರಾಸ್, ಜಾಗನೂರ್ ರೋಡ್ ಕರಿ ಇದು ಇಂಪ್ರೂವ್ ಆಗೈತ್ರಿ. ಮಾರ್ಕೆಟ್ ಭಾರಿ ಆಗೈತ್ರಿ ಸರ್. ರೈತರಿಗೆ ಭಾಳ ಹೆಲ್ಪ್ ಆಗೈತ್ರಿ ಇದರಿಂದ.
ನೀವೇನ್ ತೊಗೊಂಬಂದಿರಿ ಸರ್?
ಕ್ಯಾಬೇಜ್ ತಂದಿದ್ದು ಸರ್.
ಕ್ಯಾಬೇಜ್ ತೊಗೊಂಬಂದಿದ್ದೀರಾ?
ಭಾಳ ಅನುಕೂಲ ಐತ್ರಿ ಇಲ್ಲಿ ಸರ್.
ಭಾಳ ಅನುಕೂಲ.
ಇಲ್ಲೇ ಸನೇಪ್ರಿ ಜಾವನೂರ್ ರೀ. ಅಲ್ಲಿಂತ್ರ ನಮ್ಗೆ ಇಲ್ಲಿ ಭಾಳ ಅನುಕೂಲ ಐತ್ರಿ. ಘಟಪ್ರಭಾ ಅಲ್ಲಿ ಇಲ್ಲಿ ದೂರ ಆಕೈತ್ರಿ. ಇಲ್ಲಿ ಭಾಳ ಅನುಕೂಲ ಆಗೈತ್ರಿ ನಮ್ಗೆ.
ಸೊ ಯಾವುದೇ ರೀತಿಯಾದ ಟ್ರಾಫಿಕ್ಗಳ ಸಮಸ್ಯೆ ಕೂಡ ಇಲ್ಲಿ ಇಲ್ಲ?
ಏನಿಲ್ಲ ಸರ್. ಇಲ್ಲಿ ಅಲ್ಲಿ ಆಗಿರೋ ಸಮಸ್ಯೆ ಆಕತ್ರಿ, ಇಲ್ಲಿದ್ ಏನ್ ಸಮಸ್ಯೆ ಆಗಿಲ್ರಿ ಹಂಗೇನ್ರಿ.
ಇದು ಅನುಕೂಲ ಐತಿ.
ಅನುಕೂಲ ಐತ್ರಿ.
ಏನ್ ತಗೊಂಬಂದಿರಿ ಸರ್ ತಾವು?
ನಾವು ಅವ್ರಿಗೆ ತೊಗೊಂಬಂದಿದ್ವಿ.
ಮೇಲ್ಮನಟ್ಟಿಯಿಂದ, ಗೋಕಾಕ್ ತಾಲೂಕಲ್ಲ?
ಹೇಳಿ ಸರ್, ಏನ್ ತಗೊಂಡ್ ಬಂದಿದ್ದೀರಾ?
ಇಲ್ಲಿ ನಾವು ಮೆಂತೆ ಪಲ್ಯ, ಕೊತ್ತಂಬರಿ ತೊಗೊಂಡ್ವಿ.
ಮೆಂತ್ಯ ಪಲ್ಯ, ಕೊತ್ತಂಬರಿ ತಂದು ಈ ಮಾರುಕಟ್ಟೆಯಿಂದ ಅನುಕೂಲ ಆಗ್ತಾ ಇದೆ ತಮಗೆ?
ಚಲೋ ಐತಿ.
ನಿಮ್ಗೆ ಅಷ್ಟೇನಾ ಅಥವಾ ಎಲ್ಲ ರೈತರಿಗೆ ಅನುಕೂಲ?
ಚಲೋ ಐತಿ ಸರ್.
ತಮ್ಮ ಹೆಸರು?
ತಮ್ಮ ಹೆಸರು ರವಿ ಸರ್.
ನಿಮ್ಮ ಊರ್ರಿ?
ನಮ್ಮ ಊರು ಜೋಡ್ಕೊಳ್ಳಿ ಸರ್.
ಜೋಡ್ಕೋದಿಂದ ಬಂದಿದ್ದೀರಿ. ಎಷ್ಟು ಗಂಟೆ ಬಂದಿದ್ದೀರಿ?
ಸರ, 8:30ಗೆ ಬಂದಿವಿ ಸರ್.
ಇಲ್ಲಿ ಕಾಯಿಪಲ್ಯ ಹಾಕಕ್ ಬಂದಿದ್ದೀರಿ?
ಹಾಂ ಸರ್.
ಏನಾಗೈತ್ರಿ ಸರ್, ಇಲ್ಲಿಂದ ಅನುಕೂಲ ಆಗೈತ್ರಿ ತಮಗೆ ಈ ಮಾರುಕಟ್ಟೆಯಿಂದ?
ಹಾಂ ಸರ್, ಅನುಕೂಲ ಆಗೈತೆ ಸರ್. ಅಲ್ಲಿ ಭಾಳ ಟ್ರಾಫಿಕ್ ಇರ್ತೈತೆ ಸರ್.
ಹಾಂ.
ಈಗ ಇದು ಮಾರುಕಟ್ಟೆ ಭಾಳ ದೊಡ್ಡದಾಗೈತೆ ಸರ್.
ಹಾಂ.
ಈಗ ಎಲ್ಲ ಅನುಕೂಲ ಆಗೈತ್ರಿ. ಮತ್ತು ಹೈವೇ ದಂಡಿಗೆ ಆಗೈತೆ ಸರ್. ಎಲ್ಲ ಪೂರ್ತಿ ಅನುಕೂಲ ಆಗೈತೆ ಸರ್ ನಮ್ಗೆ.
ಹೈವೇ ಸೈಡ್ ಆಗಿ ನಿಮಗೆ ತುಂಬಾ ಅನುಕೂಲ ಆಗಿದೆ. ಯಾವುದೇ ರೀತಿಯಾದ ಟ್ರಾಫಿಕ್
ಪಂಚಾಯತಿ ಅವರ ಪಂಚಾಯತಿ ಅವರ ಚಲೋ ಅನುಕೂಲ ಮಾಡ್ಯಾರ ಸರ್. ಇದ ಹೋದ್ರೆ ನಮ್ಗೆ ಅನುಕೂಲ ಆಕೈತೆ ಸರ್. ಇಲ್ಲರ್ಕ ಇದು ಉಳಿದಿರ್ಕ ಸರ್ ಘಟಪ್ರಭಾಕ್ ಹೋಗ್ಬೇಕಾಕತ್ ನಾವ್ರಿ. ಭಾಳ ದೂರ ಆಕೈತೆ ಸರ್. ಗಾಡಿ ಎಲ್ಲ ಇದನ್ನಾಗ್ಯಾವ.
ಮುದೋಡ್ ಸರ್.
ಯಾವ್ರಿ?
ಮುದೋಳ ಬರ್ತದ್ರಿ.
ಮುದೋಳ್ರಿ.
ಹ್ಞೂ ರೀ. ಮೊದಲಿಂದ ಕಾಯಿಪಲ್ಲೆ ತಗೋಕೆ ಇಲ್ಲಿ ಬರ್ತೀವಿ ಸರ್. ಒಳ್ಳೇದೈತಿ ರೀ ಇಲ್ಲಿ. ಯಾವ ತೊಂದ್ರೆ ಇಲ್ಲಿ ಏನಿಲ್ಲ ರೀ.
ಹಾಂ ರೀ.
ಇಲ್ಲಿ ಚಲೋ ಐತ್ರಿ.
ಎಷ್ಟು ಹಳ್ಳಿಯಿಂದ ಮಂದಿ ಬರ್ತೈತ್ರಿ ಇಲ್ಲಿ?
ಇಲ್ಲಂದ್ರು ಮುದೋಳ್ರಿ, ಜಮಖಂಡಿ ರೀ.
ಸುಮಾರು ಹಳ್ಳಿಗಳಿಂದ ಇಲ್ಲಿ ಬರ್ತೈತ್ರಿ. ಈ ಮಾರುಕಟ್ಟೆಯಿಂದ ತಮಗೆ ಅನುಕೂಲ ಆಗೈತ್ರಿ?
ಅನುಕೂಲ ಆಗೈತ್ರಿ ಸರ್.
ಜಾಗದ ಅನುಕೂಲ ಐತ್ರಿ, ಚಲೋ ಆಗೈತಿ ಜಾಗದ. ಏನ್ ತಕರಾರಿಲ್ಲ ಏನು.
ಯಾವ ಊರಿಂದ ಬಂದಿರಿ?
ಕಬ್ಬು.
ಕಬ್ಬೂರ್.
ನಾವು ಪಾಲ್ವಾಯಿಂದ ಬಂದದ್ರಿ.
ಪಾಲ್ಬಾವಿಂದ ಬಂದಿದ್ದೀರಾ? ಹಾಂ, ಹೇಳಿ ಸರ್.
ಇದ ಜಾಗನೂ ಹಿಂಬಾಳ್ತಿ ಐತ್ರಿ, ಇಲ್ಲಿ ಚಲೋ ಐತ್ರಿ. ಏನ್ ತಕರಾರಿಲ್ಲ.
ಚಲೋ ಐತ್ರಿ.
ಅಲ್ಲಿ ಜಾಗ ಹೊಂಟ ಹತ್ರ ಅತ್ಯಂತ ಭಾಳ ಇತ್ತು.
ಮೊದಲಿನ ಮಾರುಕಟ್ಟೆಯಲ್ಲಿ ಜಾಗ ಸಮಸ್ಯೆ ಇತ್ತು, ಟ್ರಾಫಿಕ್ಗಳ ಸಮಸ್ಯೆ ಇತ್ತು. ಈಗ ನಿಮಗೆ ಇಲ್ಲಿ ಜಾಗದ ಏನಾರ ಸಮಸ್ಯೆ ಐತೇನ್ರಿ?
ಏನೂ ಇಲ್ಲ, ಹಿಂಬೈತಿ. ಮಂದಿನೂ ಎಲ್ಲ ಬೇಕಾದಂಗೆ ನಿಂತು ನೀರು ತಕ್ಕೋತ್ರಿ, ಏನ್ ತಕರಾರು.
ಆಯ್ತು. ಬೆಂಡವಾಡ ಗ್ರಾಮ ಪಂಚಾಯತಿಯಿಂದ ಅನುಮೋದನೆ ಪಡೆದೈತ್ರಿ ಅದು. ಅಂದ್ರೆ ಪರ್ಮಿಷನ್ ಅನ್ನ ತಗೊಂಡುಕೊಂಡಿದಾರ್ರಿ. ಸೊ ಇದರಿಂದ ತಮ್ಗೆ ಅನುಕೂಲ ಆಗಿತ್ತಲ್ರಿ?
ಅನುಕೂಲ ಐತ್ರಿ ಸರ್, ಅನುಕೂಲ ಐತ್ರಿ.
ಮಂಟೂರ್ ಸರ್. ಇಲ್ಲಿ ಮಾರುಕಟ್ಟೆ ನಡೆಯೈತ್ರಲ್ಲ, ಇದು ಹೊಸ ಮಾರುಕಟ್ಟೆ ನಡೆಯೈತ್ರಿ, ಇದರಿಂದ ಅನುಕೂಲ ಆಗತೈತ್ರಿ ತಮ್ಗೆ?
ಇದರಿಂದ ಏನು ಅನುಕೂಲ ಅಂದ್ರೆ ಸರ್, ಈಗ ಸುತ್ತಮುತ್ತ ಹಳ್ಳಿ, ಇಲ್ಲಿ ಮಾಲಿಂಪುರ, ಜಮಖಂಡಿ, ಮುಧೋಳ, ರಾಮದುರ್ಗ ರೀ, ಕೊಲ್ಲಾಪುರ, ಸಾಂಗ್ಲಿ, ಇಲ್ಲಿ ಎಲ್ಲ ಜನ ಬರ್ತೈತ್ರಿ ಇಲ್ಲಿ. ಇಲ್ಲಿ ಮತ್ತು ನಮ್ಮ ಇಷ್ಟು ರೈತರಿಗೆಲ್ಲ ಅನುಕೂಲ ಆಗೈತಿ. ಮತ್ತು ಈ ಮಾರ್ಕೆಟ್ ಅಂದ್ರೆ ನಾವು ಘಟಪ್ರಭಾಕ್ಕೆ ಹೋದ್ರೆ ಇಲ್ಲಿ ನಮ್ಗೆ ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತಿ ನಮಗಂತಿ. ಈ ಪಂಚಾಯತ್ ಅವ್ರು ಏನು ತೀರ್ಮಾನ ತಗೊಂಡೆಲ್ಲ ಒಳ್ಳೇದಾಗೈತಿ ರೀ ರೈತರಿಗೆ.
ಒಳ್ಳೇದಾಗೈತಿ. ಈ ಮಾರುಕಟ್ಟೆ ಇಲ್ಲೇ ಇರ್ಬೇಕಂತ ಹೇಳಿ.
ಇಲ್ಲೇ ಇರ್ಬೇಕ್ರಿ. ಅಂದ್ರೆ ರೈತರಿಗೆ ಒಂದು ಹೆಲ್ಪ್ ಆಕೈತಿ ಅದು.